ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಲೈಫ್ನಲ್ಲೇ one of the best day ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಇವಾಗ ಬಂದಿರೋದು ನಮ್ಮ ಅಪ್ಪ ಅಮ್ಮನ shastipoorthi ಕಾರ್ಯಕ್ರಮ ನಡೆಸೋಕೆ. ಈ ಪೂಜೆ ಮಾಡಿಸೋದಕ್ಕೆ thirukadaiyur temple ಗೆ ಬಂದಿದ್ದೀವಿ. ಈ ದಿನದ ಪೂಜೆ ವಿಧಿವಿಧಾನಗಳ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಿನ್ನೆ ನಡೆದ ಪೂರ್ವ ತಯಾರಿಗಳ ವಿಡಿಯೋ ಒಮ್ಮೆ ನೋಡಿಕೊಂಡು ಬನ್ನಿ. ಈ ಕ್ಷಣನ ನಮ್ಮ ಕಣ್ಮುಂದೆ ನಮ್ಮ ಕೈಯಾರೆ ನಡೆಸೋಕೆ ಸಿಕ್ಕಿರೋದು ನಮ್ಮ ಲಕ್ ಅಂತಲೇ ಅನಿಸುತ್ತೆ. ಆ ಖುಷಿ ಹೇಗಿದೆ ಅಂತ ನೀವೇ ನೋಡಿ. ಇಲ್ಲಿರೋ ಇನ್ನೊಂದು ಸ್ಪೆಷಲ್ ವಿಷಯ ಅಂದರೆ shastipoorthi ಮಾಡಿಸೋದಕ್ಕೆ ಈ ದೇವಸ್ಥಾನ ಬೆಸ್ಟ್. ಯಾಕೆ ಗೊತ್ತಾ? ಇಲ್ಲಿ ಪೂಜೆಗಳು ತುಂಬ ಕಡಿಮೆ ಬಜೆಟ್ನಲ್ಲಿ ಮತ್ತು ಯಾವುದೇ ತಲೆಬಿಸಿ ಇಲ್ಲದೆ ಸಖತ್ ನೀಟಾಗಿ ಅಚ್ಚುಕಟ್ಟಾಗಿ ನಡೆಸ್ತಾರೆ. ಸೊ shastipoorthi ಪೂಜೆ ಹೇಗಿತ್ತು, ಏನೆಲ್ಲ ನಡೀತು, ಇಲ್ಲಿ ಆಗಿರುವ ಖರ್ಚು ಎಲ್ಲ ವಿಷಯಗಳನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮಿಸ್ ಮಾಡದೆ ವಿಡಿಯೋ ನೋಡಿ. ನಮ್ಮ ಈ ಸ್ಪೆಷಲ್ ಜರ್ನಿಯಲ್ಲಿ ನೀವು ಜೊತೆಯಾಗಿ.
ಎಲ್ಲರಿಗೂ ನಮಸ್ಕಾರ, ಶುಭೋದಯ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಮಾರ್ನಿಂಗ್ ಎದ್ದಿದ್ದೀವಿ. ಈಗ ಸಮಯ 5 ಗಂಟೆ. 5 ಗಂಟೆಗೆ temple ಹತ್ರ ಇರೋದಕ್ಕೆ ಹೇಳಿದ್ದಾರೆ. ಸೊ ನಾವಿವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನದ ಹತ್ರ ಹೋಗಿ. ಇವತ್ತಿನ ವಿಶೇಷತೆ ಏನೇನಿದೆ ನಿಮ್ಗೆ ಅಲ್ಲಿ ಹೋದ್ಮೇಲೆ ತಿಳಿಸ್ಕೊಡ್ತೇನೆ. Mainavi ready? Mainavi cousin and friend Loukya ಇಬ್ಬರು ಒಂದೇ ಸ್ಕೂಲ್ ಅಲ್ವಾ? ಬೆಳಿಗ್ಗೆನೇ ರೆಡಿ ಬೀಸ್ಕೊಳ್ಳೋದಕ್ಕೆ ಶೆಕೆ ಅಂತ ಇಲ್ಲಿ.
ಬೆಳಗ್ಗೆ 5 ಗಂಟೆಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿದ್ರು. ನಾವು ಷಷ್ಠಿಪೂರ್ತಿಗೆ ದೇವಸ್ಥಾನದವರು ಹೇಳಿದ ಎಲ್ಲ ಪೂಜೆ ಸಾಮಾನುಗಳು ತಗೊಂಡು ಹೋದ್ವಿ. ನಾವು ಹಿಂದಿನ ದಿನ ರಾತ್ರಿ 16 ಕಳಶಗಳ ಪೂಜೆಯನ್ನು ಮಾಡಿದ್ವಿ. ಆ ಪೂಜೆ ಮಂಟಪದ ಹತ್ರ ಮತ್ತೆ ಹೋದ್ವಿ. ಅಲ್ಲಿ ಪೂಜಾರಿ ನಮ್ಮ ಕೈಯಲ್ಲಿ ಸಂಕಲ್ಪ ಮಾಡಿಸಿ ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಪೂರ್ಣವಾಗಿ ವಿವರಿಸಿದ್ರು. ನಂತರ ಪ್ರಥಮವಾಗಿ ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ ಇಟ್ಟು ಕಳಶಕ್ಕೆ ಮಾಂಗಲ್ಯವನ್ನು ಹಾಕಿದ್ರು. ಪ್ರಥಮವಾಗಿ ನಾವು ಯಾರು ಪೂಜೆ ಮಾಡ್ತೀವಿ ಹೇಳಿ? ವಿಘ್ನ ವಿನಾಶಕ ಗಜಾನನ ಪೂಜೆ. ಗಜಾನನ ಪೂಜೆಯೊಂದಿಗೆ ಪೂಜೆ ಶುರು ಮಾಡಿದ್ರು. ನಂತರ ಕಳಶ ಪೂಜೆಗಳನ್ನು ಮಾಡಿ ಹೋಮ ಕಾರ್ಯಕ್ರಮಗಳು ಶುರು ಮಾಡಿದ್ರು. ಇಲ್ಲಿ 16 ವಿಧಗಳ ಹೋಮ ಮಾಡಿದ್ರು. ಯಾವ್ಯಾವುದು ಅಂದರೆ ಗಣೇಶ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಆಯುಷ್ ಹೋಮ, ಧನ್ವಂತರಿ ಹೋಮ, shastipoorthi ಹೋಮ, ದುರ್ಗಾ ಪರಮೇಶ್ವರಿ ಹೋಮ, ಮಹಾಲಕ್ಷ್ಮಿ ಹೋಮ, ಅಷ್ಟಲಕ್ಷ್ಮಿ ಹೋಮ, ಸರಸ್ವತಿ ಹೋಮ, ಬ್ರಹ್ಮ ವಿಷ್ಣು ರುದ್ರ ಹೋಮ, ಸಪ್ತಋಷಿ ಹೋಮ, ಆಂಜನೇಯ ಹೋಮ, ನಕ್ಷತ್ರ ಹೋಮ, ಸಪ್ತ ಚಿರಂಜೀವಿ ಹೋಮ. ಈ ಎಲ್ಲ ಹೋಮಗಳನ್ನು ನಿರ್ವಿಘ್ನವಾಗಿ ಮಾಡಿ ಪೂರ್ಣಾಹುತಿಯನ್ನು ಮಾಡಿದ್ರು. ನಂತರ ದೀಪಾರಾಧನೆಯನ್ನು ಮಾಡಿದ್ರು. ನಂತರ ನಾವು ವಧುವರರಿಗೆ ಮುಹೂರ್ತದ ವಸ್ತ್ರಗಳನ್ನು ಸಮರ್ಪಿಸಿದ್ವಿ. ಇದೆಲ್ಲ ಆದಮೇಲೆ ಪುರೋಹಿತರು ನಮಗೆ ಆ 16 ಕಳಶಗಳನ್ನು ಕೊಟ್ಟರು. ನಾವು ಅದರಲ್ಲಿರೋ ನೀರಿನಿಂದ ವಧುವರರಿಗೆ ಮಂಗಳ ಸ್ನಾನ ಮಾಡಿಸಿದ್ವಿ. ನಮ್ಮ ಎಲ್ಲ ಕುಟುಂಬ ಸಭ್ಯರು ಒಂದೊಂದು ಕಳಶವನ್ನು ತಗೊಂಡು ನಮ್ಮ ತಂದೆ ತಾಯಿಯವರಿಗೆ ಸ್ನಾನವನ್ನು ಮಾಡಿಸಿದ್ರು. ಇಲ್ಲಂತೂ ತುಂಬಾನೇ ಖುಷಿ ಕೊಡ್ತು, ನೋಡೋದಕ್ಕೆ ಒಂದು ಚಂದ. ಏನಪ್ಪ ಅಂದರೆ ನೀರು ತುಂಬ ತಣ್ಣಗಿತ್ತು, ಅದೊಂದೇ ಕಷ್ಟ. ಮೈನವಿ ಸುಪ್ರೀತ್ಗಂತೂ ಏನೋ ಖುಷಿ, ಒಂದಲ್ಲ ಮೂರ್ ಮೂರು ಕಳಶ ತಗೊಂಡು ಅವ್ರ ತಾತ ಅಜ್ಜಿಗೆ ಸ್ನಾನ ಮಾಡಿಸಿದ್ರು. ನಮ್ಮ ತಂದೆ ತಾಯಿಯವರ ಮರು ಮದುವೆ ಕಾರ್ಯಕ್ರಮಗಳು ಸಂಭ್ರಮವನ್ನು ಹೀಗೆ ನೋಡೋದಕ್ಕೆ ಎಷ್ಟು ಖುಷಿ ತರುತ್ತೆ ಗೊತ್ತಾ? ಈ ಸ್ನಾನವನ್ನು ಮಾಡಿಸೋದಕ್ಕೆ ದೇವಸ್ಥಾನದಲ್ಲಿ ಪ್ರತ್ಯೇಕ ಸ್ಥಳವಿದೆ. ಸ್ನಾನದ ನಂತರ ಡ್ರೆಸ್ ಚೇಂಜಿಂಗ್ ರೂಮ್ ಸಹ ಅಲ್ಲೇ ಇದೆ. ಸೊ ಯಾವ ಥರ ತೊಂದರೆನೂ ನಮಗೆ ಇಲ್ಲಿ ಆಗಲ್ಲ.
ಕಳಶ ಸ್ನಾನದ ನಂತರ ಎಲ್ಲರೂ ರೆಡಿ ಆದರು, ಅಮ್ಮ ಅಪ್ಪ ರೆಡಿ ಆದರು. ಸೊ ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಈಗ ಸ್ವಲ್ಪ ಹೊತ್ತು ಬ್ರೇಕ್ ಕೊಡ್ತಾರಂತೆ. ಬ್ರೇಕ್ ನಂತರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬನ್ನಿ ಅಂದರು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದಮೇಲೆ 8:40ಗೆ ಮುಹೂರ್ತ ಇದೆ. ಆ ಟೈಮ್ಗೆ ಮಾಂಗಲ್ಯ ಧಾರಣೆ ಮಾಡಿಸ್ತಾರೆ. ಸೊ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬರೋಣ. ಫ್ರೆಂಡ್ಸ್, ಕಳಶ ಸ್ನಾನ ಆಯಿತು, ಬೆಳಗ್ಗೆ ಮಂಗಳ ಸ್ನಾನವಾಯಿತು. ಈಗ ಮತ್ತೆ ರೂಮ್ಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿ ಮುಹೂರ್ತಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಈಗ.
ಸೊ ಮೈಕೋ ಸರ್ ಮಗಳ ಮದುವೆ ಮಾಡಿದ್ರು ಮೊನ್ನೆ, ಈಗ ಫ್ರೆಂಡ್ ಮದುವೆಗೆ ಬಂದಿದ್ದಾರೆ.
ಮತ್ತೆ ಈಗ ಹೋದ ಫ್ರೆಂಡ್ ಮದುವೆಗೆ ಬಂದಿದ್ದೀವಿ.
<laughs>
ನಾವು same same.
Same same.
Same same but different.
ಮುಹೂರ್ತದ ಸಮಯ ಸಮೀಪವಾಗ್ತಿದೆ. ನಾವು ಮತ್ತೆ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ದೇವಾಲಯಕ್ಕೆ ಹೋಗಿದ ಕೂಡಲೇ ನಮಗೆ ಗಜಾನನ ಆಶೀರ್ವಾದ ಸಿಕ್ತು. ಹಿಂದಿನ ದಿನನೇ ನಾವು ಗಜಪೂಜೆ, ಗೋಪೂಜೆ ಎಲ್ಲ ಮಾಡ್ಕೊಂಡ್ವಿ ಅಲ್ವಾ? ಸೊ ಹಾಗಾಗಿ ಇವತ್ತು ಗಜಾನನಿಗೆ ಅಂದರೆ ಆನೆಗೆ ನಮಸ್ಕಾರವನ್ನು ಮಾಡಿ ನಾವು ಮುಂದೆ ಹೋದ್ವಿ.
ಸೊ ನೋಡಿ ಕ್ರೌಡ್ ಹೇಗಿದೆ, ದಿನಾ ನೂರಾರು ಮದುವೆಗಳಿಲ್ಲ ಆಗುತ್ತೆ. ಈ ಲೋಕದಲ್ಲೇ ತುಂಬಾ ಪವಿತ್ರವಾದ ಸ್ಥಳ ಅಂತ ಈ ದೇವಾಲಯವನ್ನು ಹೇಳ್ತಾರೆ. ಇಲ್ಲಿ shastipoorthi ಶಾಂತಿ, ಭೀಮವ್ರತ ಶಾಂತಿ ಈ ತರ ಅನೇಕವಾದ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಬಂದು ಮಾಡಿಸ್ಕೊಂಡ್ರೆ ದೇವರ ಆಶೀರ್ವಾದ ತಮ್ಮ ಮೇಲೆ ಸದಾಕಾಲ ಇರುತ್ತೆ ಅಂತ ತುಂಬಾ ನಂಬಿದ್ದಾರೆ ಇಲ್ಲಿ. ನೀವು ಸಹ shastipoorthi ಆಗಲಿ, ಭೀಮವ್ರತ ಶಾಂತಿ ಆಗಲಿ ಇಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೂ ಸಹ ನೀವು thirukadaiyur ಕಡೆ, ಅಂದರೆ ತಿರುನಲ್ಲಾರಿಂದ ಇದು ಜಸ್ಟ್ 40 ಕಿಲೋಮೀಟರ್ಸ್ ಇದೆ. ನೀವು ಇಲ್ಲಿ ಬಂದಾಗ ಈ ದೇವಾಲಯಕ್ಕೆ ಬಂದು ಅಮೃತ ಘಟೇಶ್ವರನ ದರ್ಶನ ಮಾಡಿಕೊಂಡು, ಅಭಿರಾಮಿ ದೇವಿಯ ದರ್ಶನ ಮಾಡಿಕೊಂಡು ಹೋಗಬೇಕು ಅಂತ ನಾನು ಬಯಸ್ತೇನೆ. ಸೊ ಮುಹೂರ್ತಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. 8:40ರಿಂದ 9:40ವರೆಗೂ ಮುಹೂರ್ತದ ಟೈಮ್ ಇದೆ. ಅಷ್ಟರಲ್ಲಿ ಮಾಂಗಲ್ಯ ಧಾರಣೆ ಆಗಬೇಕು.
ಷಷ್ಠಿಪೂರ್ತಿಗೆ ನಮಗೆ 5 ತೆಂಗಿನಕಾಯಿ, 5 ಬಗೆಯ ಹಣ್ಣುಗಳು, 2 ಜೊತೆ ಹೂವಿನ ಹಾರ, ಸಿಹಿ ಅಥವಾ ಚಾಕ್ಲೇಟ್ಸ್, ಅರ್ಶಿನ ಕುಂಕುಮ, ಎಲೆ ಅಡಿಕೆ, ವಧುವರರಿಗೆ ಮುಹೂರ್ತದ ವಸ್ತ್ರಗಳು, ಮಾಂಗಲ್ಯ ಇವೆಲ್ಲವನ್ನು ಮನೆಯಿಂದ ತಗೊಂಬರೋದಕ್ಕೆ ಹೇಳಿದರು. ಅಗೋ ನೋಡಿ, ಆ ಮಂಗಳಗಳಿಗೆ ಬಂದೇ ಬಿಡ್ತು. ತಂದೆ ತಾಯಿಯವರ ಮದುವೆ ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಇತ್ತು ನಮಗೆ. ಯಾರಿಗುಂಟು ಯಾರಿಗಿಲ್ಲ ಅಲ್ವಾ? ಮದುವೆ ವಸ್ತ್ರಗಳಾಗಲಿ ಮಾಂಗಲ್ಯವಾಗಲಿ ಅವರವರ ಪದ್ಧತಿಯ ಪ್ರಕಾರ ನಾವು ತಗೊಂಡು ಹೋಗ್ಬೋದು. ಸೊ ಇಲ್ಲಿ ನಾವು ನಮ್ಮ ಪದ್ಧತಿಯ ಪ್ರಕಾರ ಅಪ್ಪನಿಗೆ ಪೇಟ, ಅಮ್ಮನಿಗೆ ಮೇಲು ವಸ್ತ್ರವನ್ನು ಮುಹೂರ್ತದ ಸಮಯಕ್ಕೆ ಧರಿಸಿದ್ವಿ.
ಸಮಂತಕ ಮಾಲೆ ಧರಿಸ್ಕೊಂಡ್ರು. ಸಮಂತಕ ಮಾಲೆ ಅಂದರೆ ಏನು? ವಧುವರರು ಇಬ್ಬರು ಜೀವನ ಸಂಗಾತಿಯಾಗಿ ಒಪ್ಕೊಂಡಿದ್ದೀವಿ ಅಂತ ಈ ಮಾಲೆಯನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಇದೇ ಅಲ್ಲ, ನಾವಿಬ್ಬರು ಸಮಾನರು, ಪರಸ್ಪರ ಗೌರವದಿಂದ ಬರುತ್ತೇವೆ ಎಂಬುದು ಈ ಸಮಂತಕ ಮಾಲೆಯ ಸಂದೇಶ. ಅಮ್ಮ ಅಪ್ಪಗೆ ಆರತಿ ಮಾಡಿ ಅರ್ಶಿನ ಕುಂಕುಮ ಕೊಟ್ಟು ಅವರ ಮಡಿಲನ್ನು ತುಂಬಿದ್ವಿ. ಎಲ್ಲರೂ ತಾವು ತಂದಿರುವಂಥ ಹಣ್ಣುಗಳು, ವಸ್ತ್ರಗಳನ್ನು ಅಮ್ಮ ಅಪ್ಪಗೆ ಸಮರ್ಪಣೆ ಮಾಡಿದ್ರು. ನಂತರ ರೆಗ್ಯುಲರ್ ಸ್ಮಾಲ್ ಫೋಟೋಶೂಟ್ ನಡೀತು. ಫೋಟೋಗ್ರಫಿ, ವಿಡಿಯೋಗ್ರಫಿಗೆ ಸಪ್ರೇಟ್ ಪ್ಯಾಕೇಜಸ್ ಅವೈಲಬಲ್ ಇದೆ. 2 ಡೇಸ್ಗೆ, 1 ಡೇಗೆ ಹೇಗೆ ಬೇಕಾದರೂ ಸಪ್ರೇಟ್ ಸಪ್ರೇಟ್ ಪ್ಯಾಕೇಜಸ್ ಇರುತ್ತೆ. ನಾವು shastipoorthi ಗೆ ಅಡ್ವಾನ್ಸ್ ಪೇ ಮಾಡಿದ ನಂತರ ಅವರು ಆ ಡೀಟೇಲ್ಸನ್ನು ನಮಗೆ ಕಳಿಸ್ಕೊಡ್ತಾರೆ. ಬೇಕಿದ್ದಲ್ಲಿ ಮುಂಚಿತವಾಗಿ ಬುಕಿಂಗ್ ಮಾಡ್ಕೊಬೋದು. ಇಲ್ಲಿ ನಾವು ಸಪ್ರೇಟಾಗಿ ಯಾವ ಪ್ಯಾಕೇಜ್ ತೊಗೊಂಡಿಲ್ಲ, ನಾವು ಓನಾಗಿ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡ್ಕೊಂಡ್ವಿ. ಮದುವೆಯ ನಂತರ ಮುತ್ತೈದೆಯರಿಗೆ ಬಾಗಿನವನ್ನು ಕೊಟ್ವಿ. ಬಾಗಿನದಲ್ಲಿ ಇರುವ ಎಲ್ಲ ಸಾಮಗ್ರಿಗಳು ಐಶ್ವರ್ಯ ಹಾಗೂ ಸೌಭಾಗ್ಯದ ಸಂಕೇತ. ಅವರಿಗೆ ಬಾಗಿನ ಕೊಟ್ಟರೆ ವಧುವರರಿಗೆ ದೀರ್ಘಾಯುಷು ಹಾಗೂ ಸುಖ ದಾಂಪತ್ಯ ಜೀವನಕ್ಕೆ ಆಶೀರ್ವಾದ. ಮುತ್ತೈದೆಯರು ಪಾರ್ವತೀ ದೇವಿಯ ರೂಪವೆಂದು ಭಾವಿಸುತ್ತಾ ಬಾಗಿನ ಕೊಡುವುದು ಅಂದರೆ ದೇವಿಯ ಅನುಗ್ರಹ ಪಡೆಯುವುದೇ ಎಂದು ಅರ್ಥ.
shastipoorthi ಆಚರಣೆಯಲ್ಲಿ ವರವಧುವಿನ ಆಶೀರ್ವಾದ ಪಡೆಯುವುದು ತುಂಬ ವಿಶೇಷ. 60 ವರ್ಷಗಳ ಜೀವನ ಪೂರೈಸಿ ಅವರು ಈಗ ದೇವರ ಅನುಗ್ರಹದಿಂದ ಶಿವಪಾರ್ವತಿಯ ರೂಪದಲ್ಲೇ ಕಾಣ್ತಾರೆ. ಅವರ ಆಶೀರ್ವಾದ ಪಡೆದರೆ ನಮ್ಮ ಜೀವನಕ್ಕೂ ಆರೋಗ್ಯ, ಆಯುಷ್ಯು, ಐಶ್ವರ್ಯ, ಸಂತೋಷ ಎಲ್ಲವೂ ಹೆಚ್ಚಾಗುತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಬಂದ ಪ್ರತಿಯೊಬ್ಬರು, ಅಂದರೆ ಅವರಿಗಿಂತ ಕಡಿಮೆ ವಯಸ್ಸಿನವರು ಅವರ ಆಶೀರ್ವಾದಗಳನ್ನು ಪಡೆದರು. ಮದುವೆ ಆಯಿತು, ಅರ್ಶಿನ ಕುಂಕುಮ ಆಶೀರ್ವಾದಗಳು ಎಲ್ಲವೂ ಮುಗೀತು. ಈಗ ಸ್ವಲ್ಪ ಫನ್ ಟೈಮ್. ಮದುವೆಯಲ್ಲಿ ವಧುವರರ ತಲೆಯ ಮೇಲೆ ಹಕ್ಕಿ ಸುರಿಯೋದು ಅಂದರೆ ತಾಳಾಂಬರ ನಾವು ಎಲ್ಲರೂ ನೋಡಿದ್ದೀವಿ. ಇದು ಕೇವಲ ಫನ್ ಲುಕ್ ಮಾತ್ರ ಅಲ್ಲ, ಇದಕ್ಕೆ ತುಂಬ ವಿಶೇಷವಾದ ಅರ್ಥ ಇದೆ. ತಾಳಾಂಬರ ಅಂದರೆ ಮದುವೆಯಲ್ಲಿ ವಧುವರರು ಪ್ರೀತಿ, ಐಶ್ವರ್ಯ ಮತ್ತು ಸಂತೋಷ ಸಿಗಲಿ ಅಂತ ಪರಸ್ಪರ ಅರ್ಶಿನ ಕುಂಕುಮ ಮಿಶ್ರಣ ಹಕ್ಕಿಯನ್ನು ಒಬ್ಬರಿಗೊಬ್ಬರ ತಲೆಯ ಮೇಲೆ ಸುರಿತಾರೆ. ಇದು ಸಂಪ್ರದಾಯ, ಒಂದು ಶುಭ ಚಿಹ್ನೆ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ಮಕ್ಕಳಂತೂ ಇಷ್ಟೊತ್ತು ಬೋರಿಂಗ್ ಆಗಿ ಸೈಲೆಂಟಾಗಿ ಒಂದೊಂದು ಕಡೆ ಇದ್ದವರಂತೂ ಎಲ್ಲ ಗುಂಪಾಗಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವ್ರ ಖುಷಿನೇ ಬೇರೆ. ಮದುವೆ ಆದ ಕೂಡಲೇ ಹೊರಗೆ ಬಂದು ಅರುಂಧತಿ ನಕ್ಷತ್ರ ತೋರಿಸ್ತಾರೆ. ಅರುಂಧತಿ ನಕ್ಷತ್ರ ಜೋಡಿ ನಕ್ಷತ್ರಗಳು. ಅರುಂಧತಿ ವಸಿಷ್ಠ ಮಹರ್ಷಿಯ ಧರ್ಮಪತ್ನಿ. ಮದುವೆ ಆದಮೇಲೆ ಆಕಾಶದಲ್ಲಿ ಈ ನಕ್ಷತ್ರವನ್ನು ತೋರಿಸಿದಾಗ ನಾವಿಬ್ಬರು ವಸಿಷ್ಠ ಅರುಂಧತಿ ತರಹ ಒಬ್ಬರಿಗೊಬ್ಬರು ನಿಷ್ಠೆಯಿಂದ, ಹೊಂದಾಣಿಕೆಯಿಂದ, ಪ್ರೀತಿಯಿಂದ ಜೀವನ ನಡೆಸೋಣ ಅಂತ ಅರ್ಥ. ಎಲ್ಲ ಕಾರ್ಯಕ್ರಮಗಳ ನಂತರ ನಾವು ದೇವರ ಆಶೀರ್ವಾದಕ್ಕೆ ಹೋದ್ವಿ. ಪ್ರಥಮವಾಗಿ ತಿರುಟ್ಟು ಪಿಳ್ಳೆಯಾರ್ ಅಂದರೆ ಕಳ್ಳ ಗಣೇಶನ ಆಶೀರ್ವಾದ ತಗೊಳ್ಳೋದಕ್ಕೆ ಹೋದ್ವಿ. ಇಲ್ಲಿನ ಅದ್ಭುತವಾದ ಕತೆ ನಾನು ಪ್ರೀವಿಯಸ್ ಎಪಿಸೋಡಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನೆಕ್ಸ್ಟ್ ನಾವು ಅಮೃತ ಕಟೇಶ್ವರನ ಆಶೀರ್ವಾದಕ್ಕೆ ಹೋದ್ವಿ. ಅಮೃತದಿಂದ ಅಭಿಷೇಕ ಮಾಡಲ್ಪಟ್ಟ ಪರಮೇಶ್ವರನು ಇಲ್ಲಿ ಅಮೃತ ಕಟೇಶ್ವರನಾಗಿ ನೆಲೆಸಿದ್ದಾರೆ. ಈ ದೇವಸ್ಥಾನ ತುಂಬ ವಿಶಾಲವಾಗಿದೆ, ಸಖತ್ ದೊಡ್ಡದಾಗಿದೆ. 10-12 ಎಕರೆ ಜಾಗದಲ್ಲಿದೆ. ಇನ್ನು ವಾಸ್ತುಶಿಲ್ಪ ಅಂತೂ ಹೇಳೋದೇ ಬೇಡ. ಎತ್ತರವಾದ ಗೋಪುರಗಳು ಹಾಗೂ ಚೋಳ ಕಾಲದ ಕೆತ್ತನೆಗಳು ಎಲ್ಲ ತುಂಬ ಚೆನ್ನಾಗಿದೆ. ದ್ರವಿಡಿಯನ್ ಶೈಲಿಯಲ್ಲಿದೆ.
ಅಭಿರಾಮಿ ದೇವಿಯ ದರ್ಶನ ಮಾಡೋಣ ಬನ್ನಿ.
ஆதீனம் அபிராமி சமேத அமிர்தகடேஸ்வரர் சிவாலயம்.
ಹಾ,
இந்த க்ஷேத்திரத்தில் 60 கல்யாணம், 70 கல்யாணம், 80 கல்யாணம்லாம் பண்ணிப்பாங்க. இவங்களுக்கு இந்த ஆலயத்தில் இன்னி சஷ்டி அப்த பூர்த்தி
60.
ಷಷ್ಠಿ.
அறவை கல்யாணம் ஆயிருக்கு. பூஜைகள்லாம் சிறப்பாக பண்ணி கொடுத்துருக்கோம் அவங்களுக்கு. அடுத்தது இந்த ஆலயத்தில் வந்து 70 பீமரத சாந்தி, 80 சதாபிஷேகம், கனகாபிஷேகம், பூர்ணாபிஷேகம்லாம் பண்ணிக்கணும்னு அபிராமி சமேத அமிர்தகடேஸ்வர சுவாமியை பிரார்த்திக்கிறேன்.
ನಾವು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪುರೋಹಿತರು. ಆಮೇಲೆ ಭಾರಿ ಶಾಸ್ತ್ರೋಕ್ತವಾಗಿ ಎಲ್ಲ ಎಲ್ಲ ಥರ ಏನು ಮಾಡಬೇಕು ಹೋಮಗಳು ಎಲ್ಲ ಮಾಡಿ ನಿರ್ವಿಘ್ನವಾಗಿ ಹೋಮ ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ.
ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ shastipoorthi ಆಗು, ಭೀಮವ್ರತ ಶಾಂತಿ, 80 ವರ್ಷದ ಶಾಂತಿ, ಏನೇ ಪೂಜೆ ಆಗಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಬನ್ನಿ.
ಕನಕಾಭಿಷೇಕ ಆದ್ರೂ ಇಲ್ಲೇ ಬನ್ನಿ ಸ್ವಾಮಿ.
ಕನಕಾಭಿಷೇಕನೂ ಇಲ್ಲಿ ಮಾಡಿಕೊಡ್ತಾರೆ.
Thank you.
shastipoorthi ಎಲ್ಲ ತುಂಬ ಚೆನ್ನಾಗಾಯಿತು. ರೂಮ್ಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಇಲ್ಲೇ ಮುಗಿಸ್ಕೊಂಡು ನಾವು ಇಲ್ಲಿಂದ ತಿರುನಲ್ಲಾರ್ ಹೋಗೋ ಪ್ಲ್ಯಾನ್ ಇದೆ. ಸೊ ಇಲ್ಲಿಂದ ನಾನು ಹೇಳಿದೆ ಅಲ್ಲ, ಜಸ್ಟ್ 25 to 30 kilometres Thirunallar ಇದೆ. ಹೋಗ್ಬಿಟ್ಟು ಅಲ್ಲಿ ಶನಿ ಮಹಾತ್ಮ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಹಿಂತಿರುಗ್ತೀವಿ. ಸೊ ಹಾಗಾಗಿ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ನಿನ್ನೆಯಿಂದ ಅಲ್ಲೇ ಮಾಡಿ ಮಾಡಿ ಬೋರ್ ಅಂತ ಬೇರೆ ಊಟ ಎಲ್ಲಿ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡೋಣ ಅಲ್ಲೇ ಹೇಗಿರುತ್ತೆ ಊಟ ಅಂತ. ಸೊ ಈ ದೇವಾಲಯದ ಮೇನ್ ಎಂಟ್ರೆನ್ಸ್ ಎದುರುಗಡೆ ಬಂದಿದ ತಕ್ಷಣ ರೈಟ್ ಸೈಡಲ್ಲಿ ಕನಕಾಭಿಷೇಕಂ ಅಂತ ಹೋಟೆಲ್ ಇದೆ, ಅಲ್ಲಿ ಊಟಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಸಾಕಷ್ಟು ಹೋಟೆಲ್ಸ್ ಇದೆ, ಎಲ್ಲ ಪ್ಯೂರ್ ವೆಜ್ ಹೋಟೆಲ್ಸು, ಎಲ್ಲ ಟಿಪಿಕಲಿ ತಮಿಳ್ನಾಡು ಸ್ಟೈಲಲ್ಲಿ ಊಟ, ಬಾಳೆ ಎಲೆ ಊಟ ಇಲ್ಲಿ ಬಡಿಸ್ತಾರೆ. ಸೊ ಆಟ ಆಡೋದು ಕಲೆಕ್ಷನ್ ಸ್ಟಾರ್ಟ್ ಮಕ್ಕಳದು.
ಇವನು
ಈಗ ನೋಡಿ ಮೈನಸ್ ಮೈಲು ಬೆಳಗ್ಗೆಯಿಂದ ಹೆಂಗಿದ್ಯಾ ಮುಖ, ಹಂಗಿರ್ತಾಳೆ ಡ್ರೆಸ್ ಹಾಕ್ಬಿಟ್ರೆ, ಚೆನ್ನಾಗಿ ರೆಡಿ ಮಾಡಿದ್ರೆ.
ಈ ಹಾ ನಾನು ತಿರುಗಿಸ್ತೀನಿ.
ಫ್ರೆಂಡ್ಸ್, ಮುಗೀತು. ತಿರುಕಡೆಯೂರಲ್ಲಿ ಸಕ್ಸಸ್ಫುಲ್ ಆಗಿ ಎಲ್ಲ ಮುಗಿಸ್ಕೊಂಡು ತಿರುನಲ್ಲಾರ್ಗೆ ಹೋಗ್ತಾ ಇದೀವಿ. ಎಲ್ಲರೂ ಜೊತೆನಲ್ಲಿ ಹೋಗೋಣ ಬನ್ನಿ. ತಿರುಕಡೆಯೂರಿಂದ ತಿರುನಲ್ಲಾರ್ಗೆ ಜಸ್ಟ್ 25 ಕಿಲೋಮೀಟರ್ಸ್ ಇದೆ, 40 minutes journey.
Take the next left onto National Highway 32.
So ಮಕ್ಕಳೆಲ್ಲ ಬೇರೆ ಬೇರೆ ಕಾರ್ಗೆ ಸ್ಪ್ಲಿಟ್ ಆಗೋದ್ರು. ದೊಡ್ಡ ಭಾವ ಮಾತ್ರ ಬಂದರು ನಮ್ಮ ಜೊತೆ. ಅಪ್ ಟು ತಿರುನಲ್ಲಾರ್ ಎಲ್ಲ ಜೊತೆನಲ್ಲೇ ಹೋಗ್ತೀವಿ.
ತಿರುನಲ್ಲಾರ್ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಸೊ ಅದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಫ್ರೆಂಡ್ಸ್, ತಿರುಕಡೆಯೂರಲ್ಲಿ ಈ ಪೂಜೆ ಮಾಡಿಸೋದಕ್ಕೆ ನಾನು ಡೈರೆಕ್ಟಾಗಿ Temple Website ಗೆ ವಿಸಿಟ್ ಮಾಡಿದೆ. ಅಲ್ಲಿ ಕೊಟ್ಟಿರುವ ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಮಾಡಿದಾಗ ಅವರೇ ನನಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್, ಪ್ಯಾಕೇಜಸ್ನ ಪ್ರೊವೈಡ್ ಮಾಡಿದ್ರು. ಕಾಸ್ಟ್ ಬಗ್ಗೆ ಹೇಳೋದಾದರೆ 1 ಡೇ ಹಾಗೂ 2 ಡೇಸ್ಗೆ ಸಪ್ರೇಟ್ ಪೂಜಾ ಕಾಸ್ಟ್ ಇದೆ. ನಾವು ಮಾಡಿಸಿದ್ದು 2 ಡೇಸ್ ಪ್ಯಾಕೇಜು 16 ಕಳಶ ಪೂಜೆ 20,000 ಚಾರ್ಜ್ ಮಾಡಿದ್ರು. ಹೀಗೆ 55,000ವರೆಗೂ ಇದೆ. ಪೂಜೆ ಸೇಮ್ ಇರುತ್ತೆ, ಕಳಶಗಳು ಹಾಗೂ ಪೂಜೆ ಮಾಡೋ ಪುರೋಹಿತರು ಹೆಚ್ಚಾಗ್ತಾರೆ ಅಷ್ಟೆ. ಅದು ಬಿಟ್ಟರೆ ಸಪ್ರೇಟ್ ವಿಡಿಯೋಗ್ರಫಿ, ಹೂವಿನ ಹಾರ, ಮಂಗಳವಾದ್ಯ, ಹೀಗೆ ಸಪ್ರೇಟ್ ಸಪ್ರೇಟ್ ಪ್ಯಾಕೇಜಸ್ ಇನ್ಕ್ಲೂಡ್ ಮಾಡ್ತಾರೆ. ಬೇಕು ಅಂದರೆ ನಾವು ಆಪ್ಟ್ ಮಾಡ್ಬೋದು. ನಾನಂತೂ ಯಾವ ಎಕ್ಸ್ಟ್ರಾ ಪ್ಯಾಕೇಜಸ್ ಅಂತೂ ತಗೊಂಡಿಲ್ಲ. ಇದು ಫ್ರೆಂಡ್ಸ್ ತಿರುಕಡೆಯೂರಿನ ಒಂದು ಅದ್ಭುತವಾದ ನಮ್ಮ ತಂದೆ ತಾಯಿಯ ಷಷ್ಠಿಪೂರ್ತಿಯ ಸಮಾರಂಭ ವಿಶೇಷತೆಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಧನ್ಯವಾದಗಳು.